ಇವಾಗ ಬೆಳ್ಳುಳ್ಳಿ ಸುಲಿಬೇಕಂದ್ರೆ ಎಲ್ಲರಿಗೂ ತುಂಬ ಕಷ್ಟ ಆಗುತ್ತಲ್ಲ, ಅದಕ್ಕೆ ಈ ಥರ ಹಿಡಿ ಹಿಡಿ ಬೆಳ್ಳುಳ್ಳಿ ತೊಗೊಳ್ಬೇಕು. ಅದಕ್ಕೆ ನೀವು ಹೀಗೆ ನಿಮ್ಮ ಮನೇಲಿ ಕಲ್ಲಿದ್ದರೆ ಕಲ್ಲಿಂದ ಜಜ್ಬೋದು, ಇಲ್ಲಾಂದರೆ ದಪ್ಪ ಕುಕ್ಕರು ಏನಾದರೂ ಇರುತ್ತಲ್ಲ, ಅದರಿಂದ ಈ ಥರ ಮಾಡಿಬಿಟ್ಟು ನೀವು ಸುಲ್ಕೊಂಡ್ರೆ ಒಂದು 5 ನಿಮಿಷದಲ್ಲಿ ನೀವು 200 ಗ್ರಾಮ್ ಗಾರ್ಲಿಕ್ಕು ಸುಲಿದ್ಬಿಟ್ಟು ಇಡ್ಬೋದು. ತುಂಬ ಸುಲಭ ಆಗುತ್ತೆ. ನಾನು ನಿಮಗೆ ನೋಡಿ ಹೇಳ್ತೀನಿ, ತುಂಬ ಸುಲಭ ಆಗುತ್ತೆ. ಇಷ್ಟೇ, ಒಂದು 5 ಸತಿ ಮಾಡಿದ್ರೆ ಸಾಕು. ಇವಾಗ ಪೀಲ್ ಮಾಡೋದಿರುತ್ತೆ ಅಷ್ಟೆ. ನೋಡಿ, ಈ ಥರ ಎಷ್ಟು ಸುಲಭ ಸುಲಿಬೋದು ನೋಡಿ. ಈ ಥರ ಇರುತ್ತಲ್ಲ, ಒಂದು ಸತಿ ಜಜ್ಜಿಬಿಟ್ಟು ಎಷ್ಟು ಬೇಗ ಬೇಗ ನೀವು ಸುಲಿಬೋದು ನೋಡಿ. ಈ ಥರ ಒಂದು ನೋಡಿ, 3 2 1 ನಿಮಿಷದಲ್ಲಿ ಇಷ್ಟ ಆಯಿತು. ಇದೇ ಥರ ನೀವು ಒಂದು 10 ನಿಮಿಷದಲ್ಲಿ 250 ಗ್ರಾಮ್ ಬೆಳ್ಳುಳ್ಳಿ ಸುಲ್ಕೊಂಡು ಇಡ್ಬೋದು. ತುಂಬ ಸುಲಭ ಆಗುತ್ತೆ. Thank you very much for watching my video. ನಂದು ಈ ಟಿಪ್ಸ್ ನಿಮಗೆಲ್ಲ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ನಿಮಗೆ ಯೂಸ್ಫುಲ್ ಆದರೆ ನನಗೆ ಕಮೆಂಟ್ ಮಾಡಿ. Thank you very much. Thank you friends.